ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ. ದೇಶದಲ್ಲಿ ಭಾರೀ ಸಂಚಲನ ಸೃಷ್ಟಿ ಮಾಡಿದ್ದ ರಾಹುಲ್ ಗಾಂಧಿ ಓಟ್ ಚೋರಿ ಆರೋಪದ ಬಗ್ಗೆ ಶಿವಮೊಗ್ಗ ಸಂಸದ ಬಿವೈ ರಾಘವೇಂದ್ರ ಪ್ರತ್ಯುತ್ತರ ನೀಡಿದ್ದಾರೆ. ಈ ಕುರಿತು ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದ ಅವರು, ರಾಹುಲ್ ಗಾಂಧಿ ಪ್ರಜಾಪ್ರಭುತ್ವವನ್ನ ಅಪಹಾಸ್ಯ ಮಾಡಿದ್ದಾರೆ. ದೊಡ್ಡ ಪ್ರೊಫೆಸರ್ ರೀತಿ ಮಾತನಾಡ್ತಾರೆ. ಓಟ್ ಚೋರಿಯನ್ನ ಬಿಜೆಪಿ ಮಾಡಿಲ್ಲ. ಬಿಹಾರ ಚುನಾವಣೆಯಲ್ಲಿ ನಲವತ್ತೇಳು ಲಕ್ಷ ಅಕ್ರಮ ಮತದಾರರನ್ನ ತೆಗೆದುಹಾಕಲಾಗಿದೆ. ರಾಹುಲ್ ಸಿಡಿಸಿದ್ದು ಟೈಮ್ ಬಾಂಬ್ ಅಲ್ಲ, ಟುಸ್ ಪಟಾಕಿ ಎಂದು ಟಾಂಗ್ ಕೊಟ್ಟಿದ್ದಾರೆ.
ಏನು ಸಹ ದಾಖಲೆಗಳನ್ನು ಕೊಡ್ತಾ ಇಲ್ಲ, ಆಯೋಗ ಕೂಡ ಕೇಳ್ತಾ ಇದೆ.
ಸೊ ಒಂದು ನಮಗೆಲ್ಲರೂ ಕೂಡ ಅತ್ಯಂತ ನೋವಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತು ಸುಮ್ಮನೆ ಟೆಂಡರ್
ಒಂದು ಅತ್ಯುನ್ನತ ಸ್ಥಾನ, ಒಂದು ದೇಶದ ಪ್ರಜಾಪ್ರಭುತ್ವದಲ್ಲಿ ಆಡಳಿತ ಪಕ್ಷದ ಜವಾಬ್ದಾರಿ ಎಷ್ಟಿರುತ್ತೋ ಆ ವಿರೋಧ ಪಕ್ಷದ ಸ್ಥಾನ ಸ್ಥಾನನೂ ಕೂಡ ಅಷ್ಟೇ ಮುಖ್ಯ. ಒಂದು ಅಧಿಕೃತವಾದಂಥ ವಿರೋಧ ಪಕ್ಷದ ನಾಯಕನ ಸ್ಥಾನ ಒಂದು ಹದಿನೈದು ವರ್ಷ ನಂತರ ಮತ್ತೆ ಸಿಕ್ಕಿದೆ ಕಾಂಗ್ರೆಸ್ಸಿಗೆ. ಒಂದು ಕಾಲದಲ್ಲಿ ಇಂದಿರಾ ಗಾಂಧಿ ಅವ್ರ ಕಾಲದಲ್ಲಿ ಟೂ ಥರ್ಡ್ ಮೆಜಾರಿಟಿ ಇದ್ದಂಥ ಕಾಂಗ್ರೆಸ್ ಪಕ್ಷ ಜನರಿಂದ ತಿರಸ್ಕಾರಗೊಂಡು ಒಂದು ಹದಿನೈದು ವರ್ಷ ನಂತರ ಅಧಿಕೃತ ವಿರೋಧ ಪಕ್ಷ ನಾಯಕ ಸ್ಥಾನ. ಹಿಂದೆ ಖರ್ಗೆ ಅವರು ಇದ್ದಾಗೂ ಕೂಡ ಪಾರ್ಲಿಮೆಂಟಲ್ಲಿ ಐನೂರ ನಲವತ್ತ್ಮೂರು ಇದರಲ್ಲಿ ಮಿನಿಮಮ್ ನಲವತ್ತು ನಲವತ್ತೊಂಬತ್ತು ಐವತ್ತು ಕ್ಷೇತ್ರ ಗೆದ್ರೆ ಮಾತ್ರ, ಎಂ ಪಿ ಇದ್ರೆ ಮಾತ್ರ ವಿರೋಧ ಪಕ್ಷದ ಸ್ಥಾನ, ಅದು ಕೂಡ ಇದ್ದಿದ್ದಿಲ್ಲ. ಏನೋ ಈ ಬಾರಿ ಸ್ವಲ್ಪ ವಿರೋಧ ಪಕ್ಷ ನಾಯಕನ ಸ್ಥಾನ ಸಿಕ್ಕಿದೆ, ಆ ಸ್ಥಾನಕ್ಕೆ ಗೌರವ ತಕ್ಕ ನಡ್ಕೊಳ್ಬೇಕು ಅಂತ ನಾನು ಒತ್ತಾಯ ಮಾಡ್ತೀನಿ. ಯಾಕೆಂದ್ರೆ ಯಾವುದೋ ಒಬ್ಬ ಬ್ರೆಜಿಲ್ನ ಮಾಡೆಲ್ ಫೋಟೋ ಹಾಕ್ಕೊಂಡು ವೋಟರ್ ಲಿಸ್ಟು ತಪ್ಪಿದೆ ಅಂತೇಳಿ ಅದನ್ನು ಯಾವುದೋ ಒಂದು ದೊಡ್ಡ ಪ್ರೊಫೆಸರ್ ರೀತಿಯಲ್ಲಿ ಪ್ರೆಸೆಂಟೇಷನ್ ಕೊಡೋದಂತೂ ಇದೆಲ್ಲ ಇಡೀ ಪ್ರಪಂಚ ಗಾಬರಿ ಆಗೋ ರೀತಿಯಲ್ಲಿ ನೋಡೋಂಥ ಒಂದು ವ್ಯವಸ್ಥೆ ಇತ್ತು. ಅದನ್ನು ನೋಡಿದ್ರೆ ಯಾವುದೋ ಟೈಮ್ ಬಾಂಬು ಅಲ್ಲ, ಅದು ಎಲ್ಲ ಪಟಾಕಿ ರೀತಿಯೆಲ್ಲ ಟುಸ್ ಆಗಿದ್ದು ನಮಗೆಲ್ಲರೂ ಕೂಡ ಗೊತ್ತಂಥ ವಿಚಾರ. ಪದೇ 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 ಈ ಥರ ಅವಹೇಳನಕ್ಕೆ ಅವ್ರು ಗುರಿ ಆಗ್ತಿದ್ದಾರೆ, ನಾವಲ್ಲ. ಮತ್ತೆ ಸಹಜವಾಗಿ ಯಾವ್ದಾರ ಒಂದು ಈ ಥರ ವ್ಯತ್ಯಾಸಗಳು ವೋಟರ್ ಲಿಸ್ಟಲ್ಲಿ ಸಣ್ಣ ಪುಟ್ಟದ್ದು ಮೊದಲಿಂದನೂ ಕೂಡ ಇರುತ್ತೆ, ಸರಿ ಮಾಡುವಂಥ ಪ್ರಯತ್ನಗಳು ಪದೇ ಪದೇ ನಡೀತಾ ಇರುತ್ತೆ, ಈಗೂ ಕೂಡ ನಡೀತಾ ಇದೆ.
ಮೊನ್ನೆ ಬಿಹಾರಲ್ಲಿ ಸುಮಾರು ಇಪ್ಪತ್ತೇಳು ಮೂವತ್ತು ಲಕ್ಷ ಓಟ್ಗಳನ್ನು ಈಗಾಗಲೇ ತೆಗೆಯುವಂಥ ಪ್ರಯತ್ನ, ನಲವತ್ತೇಳು ಲಕ್ಷ ಅಂದರೆ ಎಲ್ಲೊಂದು ಕಡೆಗೆ ಅಕ್ಕಪಕ್ಕದ ಬಾಂಗ್ಲಾ ಇಲ್ಲೆಲ್ಲಿಂದ ಕೂಡ ತುಂಬಿಕೊಂಡು ಅಲ್ಲಿ ಆ ಗುಂಡಾರಾಜ್ ನಡೀತಾ ಇತ್ತು. ಈ ರೀತಿಯಂಥ ಒಂದು ಸ್ವಚ್ಛವಾದಂಥ ಒಂದು ಪ್ರಜಾಪ್ರಭುತ್ವದ ಒಂದು ಚುನಾವಣಾ ಆಯೋಗದ ಒಂದು ಪ್ರಕ್ರಿಯೆ ನಡೀತಾ ಇರೋಂಥ ಈ ಸಂದರ್ಭದಲ್ಲಿ ನಮ್ಮ ದೇಶ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನದ ಚೌಕಟ್ಟಲ್ಲಿರುವಂಥ ಚುನಾವಣಾ ಆಯೋಗವನ್ನು ಅವಹೇಳನ ಮಾಡುವಂಥ ಕೆಲಸ ಇದೇ ರಾಹುಲ್ ಗಾಂಧಿಯವರು ಮಾಡ್ತಾ ಇದ್ದಾರೆ. ಹಾಗೆ ಇನ್ನಾದರೂ ಕೂಡ ಸುಮ್ಮನಿದ್ದು ಜನರಿಂದ ದೂರ ಆದಂಥವ್ರು ನೀವು ಜನರ ವಿಶ್ವಾಸ ಗಳಿಸುವಂಥ ಕೆಲಸ ಮಾಡಬೇಕೇ ಹೊರತು ಈ ರೀತಿ ಹಿಟ್ ಅಂಡ್ ರನ್ ಮಾಡುವಂಥ ಕೆಲಸ ಬಿಡಬೇಕು ಅಂತೇಳಿ ನಾನು ಕಾಂಗ್ರೆಸ್ ಮುಖಂಡರಿಗೆ ಒತ್ತಾಯವನ್ನು ಮಾಡ್ತೀನಿ ಸರ್.
ಸರ್, ಇದಿಷ್ಟು ಒಂದು ಸೈಡ್. ಇನ್ನೊಂದು ಕಡೆ ಸಾಂವಿಧಾನಿಕ ಸಂಸ್ಥೆ ಇರುವಂತಹ ಚುನಾವಣಾ ಆಯೋಗದ ವಿರುದ್ಧನೇ ಇಷ್ಟೊಂದು ಆರೋಪ ಕೇಳಿ ಬಂದಾಗಲೂ ಕೂಡ ಚುನಾವಣಾ ಮುಖ್ಯ ಆಯುಕ್ತರಾಗಲಿ ಅಥವಾ ಚುನಾವಣಾ ಆಯೋಗ ಆಗಲಿ ಯಾವುದೇ ಕ್ರಮ ಕೈಗೊಳ್ಳದೆ ಸುಮ್ಮನೆ ಇರೋದು ನೋಡಿದ್ರೆ ಅವರು ಅವ್ರ ಹೇಳೋ ಆರೋಪಕ್ಕೆ ಒಂದಷ್ಟು ಅವಕಾಶ ಕೊಟ್ಟಂಗೆ ಜನಗಳ ಬರಲಿ ತಪ್ಪು ಅಭಿಪ್ರಾಯನ ಸರಿ ಅನ್ಸೋ ಲೆಕ್ಕಕ್ಕೆ ಬಂದಿದೆ ನನ್ನ ಲೆಕ್ಕಕ್ಕೆ.
ಸರ್, ಒಂದು ಅವರು ಯೋಚನೆ ಮಾಡಬೇಕಿರೋದು ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ನಮ್ಮ ಸಂಘಟನೆ, ನಮ್ಮ ಬಿ ಜೆ ಪಿ, ನಮ್ಮ ಕಾರ್ಯಕರ್ತರು ಅದರ ಶಕ್ತಿಯಿಂದ ನಾವು ದೇಶದಲ್ಲಿ ಆಡಳಿತ ನಡೆಸ್ತಾ ಇದ್ದೀವಿ. ಇವ್ರ ಕೊರತೆ ಏನಾಗಿದೆ ಅದನ್ನು ಸರಿ ಮಾಡ್ಕೊಳ್ಬೇಕಾಯಿತು, ಅವ್ರ ಸಂಘಟನೆ ಮಾಡ್ಕೊಬೇಕೇ ಹೊರತು ಈ ರೀತಿ ಸುಳ್ಳು ಈ ಒಂದು ನಮ್ಮ ಚುನಾವಣಾ ಆಯೋಗದ ಬಗ್ಗೆ ಬೆರಳು ತೋರಿಸುವಂಥ ಒಂದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ ಹೇಳ್ತಾ ಇರೋದು.
ಅಲ್ಲ ಸರ್, ಚುನಾವಣಾ ಆಯೋಗ ಕೂಡ ಕಠಿಣ ಕ್ರಮಕ್ಕೆ ಮುಂದಾಗದೆ ಬರೀ ನೋಟಿಸ್ ಕೊಟ್ಟು ಸುಮ್ಮನೆ ಆಗ್ತದೆ. ಹಂಗಾಗಿನೇ ಅವರಿಗೆ ಇಂಥ ಅವಕಾಶ ಸಿಕ್ಕಂಗೆ ಮತ್ತೆ ಮತ್ತೆ
ಇದು ಯಾವುದು ಕೂಡ ರೈಟಿಂಗಲ್ಲಿ ಕೊಡ್ತಾ ಇಲ್ಲಲ್ಲ ಇವರೆಲ್ಲರೂ.
ಅಲ್ಲ ಆಯ್ತು ಸರ್, ಒಂದು ಸಾಂವಿಧಾನಿಕ
ಈ ಡೆಮೋಕ್ರಸಿಯಲ್ಲಿ ವಾಕ್ಚಾತುರ್ಯ ಎಲ್ಲರೂ ಕೂಡ, ಇದು ಸ್ವಾತಂತ್ರ್ಯ ಎಲ್ರಿಗೂ ಇರುತ್ತೆ, ಮಾತಾಡ್ತಾರೆ ಸರ್. ಅವರು ಅಫಿಷಿಯಲ್ ಆಗಿ ಚುನಾವಣಾ ಆಯೋಗ ಹೇಳ್ತು, ಮೊನ್ನೆ ದೊಡ್ಡ ಸಮಾವೇಶ ಕರ್ನಾಟಕದಲ್ಲಿ ಮಾಡಿದ್ರು. ಇವತ್ತು ಡಿ ಸಿ ಎಂ ಸಾಹೇಬರು, ಸಿ ಎಂ ಸಾಹೇಬರು ಸರ್ಕಾರದ ಖರ್ಚಲ್ಲಿ ಸ್ಪೆಷಲ್ ಫ್ಲೈಟಲ್ಲಿ ಸಹಿ ಸಂಗ್ರಹಣೆ ಮಾಡಿದಂಥ ಕ್ವಿಂಟಲ್ ಗಟ್ಟಲೆ ಪತ್ರವನ್ನು ಸ್ಪೆಷಲ್ ಫ್ಲೈಟಲ್ಲಿ ಕೊರಿಯರ್ ಮಾಡಿ ಈಗ ಇವತ್ತು ಡೆಲ್ಲಿ ರೀಚ್ ಆಗಿದೆ ಅಂತ ಅನ್ಸುತ್ತೆ ಇವತ್ತು. ಎಲ್ಲ ಈ ರೀತಿ ಅಂತ ಎಲ್ಲ ಸುಳ್ಳು. ಅಂದರೆ ನಮ್ಮ ದೇಶದ ಒಂದು ಪ್ರಜಾಪ್ರಭುತ್ವವನ್ನು ಅಪಹಾಸ್ಯ ಮಾಡುವಂಥ ಕೆಲಸವನ್ನು ಪ್ರಪಂಚದಲ್ಲಿ ಅಪಹಾಸ್ಯ ಮಾಡುವಂಥ ಕೆಲಸ ಇವರೇ ಮಾಡ್ತಾ ಇದ್ದಾರೆ. ಅದು ಬಿಟ್ಟರೆ ಇದು ಯಾವುದು ಕೂಡ ನಿಜ ಅಲ್ಲ ಅನ್ನೋದು ನಾನು ಜನರಿಗೆ ಹೇಳೋಂಥ ಪ್ರಯತ್ನ ಮಾಡ್ತಾರೆ ಸರ್. ಸಹಿ ಸಂಗ್ರಹಣೆ ಮಾಡಿದಂಥ ಕ್ವಿಂಟಲ್ ಗಟ್ಟಲೆ.